ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶದ ಮೂಲ ಪ್ರವರ್ತಕರು ಇನ್ನಾರೂ ಅಲ್ಲ, ದಿವಂಗತ ಎಸ್ ಎಂ ಕೃಷ್ಣ. ಬಂಡವಾಳ ಹೂಡಿಕೆ ಮತ್ತು ತಂತ್ರ ಅತ್ಯಾಧುನಿಕ ತಂತ್ರಜ್ಞಾನದ ತಂಗುದಾಣ ಆಗೋಗ್ಬಿಡ್ತು, ಜಾಗತಿಕ ತಂಗುದಾಣ ಆಗೋಗ್ಬಿಡ್ತು. ನೆರೆಹೊರೆಯ ರಾಜ್ಯಗಳು ಕೂಡ ಬೆಕ್ಕಸ ಬೆರಗಾಗಿ ಕರ್ನಾಟಕದತ್ತ ನೋಡೋ ಹಾಗಾಯ್ತು. ಅತ್ಯಂತ ಪ್ರತಿಭಾಶಾಲಿ ಯುವಕರೆಲ್ಲ, ಯುವಕ ಯುವತಿಯರೆಲ್ಲ ಬೆಂಗಳೂರಿಗೆ ಬಂದು ತಮ್ಮ ಇದನ್ನೇ ತಮ್ಮ ತವರನ್ನಾಗಿ ಆಗಿಸ್ಕೊಟ್ರು. ತದನಂತರದ ಸರ್ಕಾರಗಳು ಯಾರೂ ಕೂಡ ಎಸ್ ಎಂ ಕೃಷ್ಣ ಅವರು ತೋರಿದ ಆ, ಒಂದು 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 ಗೌರವ ಮತ್ತು ಅವರು ನೀಡಿದ ಮಹತ್ವವನ್ನು ಉಳಿದವರು ಯಾರು ಅರ್ಥಕೊಳ್ಳೇ ಇಲ್ಲ. ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಅಭಿವೃದ್ಧಿ ಕಾರ್ಯಗಳಿಗೆ, ನಮ್ಮ ಕ್ಷೇತ್ರವಾರು ಅಭಿವೃದ್ಧಿಗೆ ನಿಗದಿತ ಅಗತ್ಯವಿರುವ ಹಣ ಮಂಜೂರಾತಿ ಆಗ್ತಾನೆ ಇಲ್ಲ. ದೊಡ್ಡಣ್ಣ ಅಮೆರಿಕದಲ್ಲೇ ಜಾಗತೀಕರಣಕ್ಕೆ ಹಿನ್ನಡೆ ಆಗ್ತಾ ಇದೆ. ಪಾಪ ಎಂ ಬಿ ಪಾಟೀಲ್ರು ಮತ್ತು ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಈ ಬಂಡವಾಳ ಹೂಡಿಕೆಯ ಸಮಾವೇಶವನ್ನು ಹೂಡಿಕೆದಾರರಿಗೆ ಮನವರಿಕೆ ಮಾಡಿಕೊಡ್ತಾರೆ, ಕಾದು ನೋಡ್ಬೇಕಾಗಿದೆ. Hosadigantha Digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾಗ್ಯಲಕ್ಷ್ಮಿಗಾಗಿ ಬಂಡವಾಳ ಹೂಡಿಕೆ. ಈ ಭಾಗ್ಯಲಕ್ಷ್ಮಿ ಅಂತಂದ್ರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ದಾಸರ ಹಾಡು ತುಂಬಾ ಜನಪ್ರಿಯವಾಗಿತ್ತಲ್ವಾ? ಆದ್ರೆ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರು ಅಸೆಂಬ್ಲಿ ಚುನಾವಣೆ ಗೆದ್ದು ಅಧಿಕಾರಕ್ಕೆ ಬಂದ ಮೇಲೆ ಇಡೀ ರಾಷ್ಟ್ರಾದ್ಯಂತ ಈ ಭಾಗ್ಯಲಕ್ಷ್ಮಿ ಯೋಜನೆಗಳ ಭರ್ಜರಿ ಪೈಪೋಟಿಗೆ ಶುರು ಆಗ್ಬಿಟ್ಟಿದೆ. ಭರ್ಜರಿ ಸ್ಪರ್ಧಾತ್ಮಕ ಪ್ರಯೋಗವೇ ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ಅಂದ್ರೆ ಕರ್ನಾಟಕ ರಾಜ್ಯ ಇವತ್ತು ತನ್ನದೇ ಆದ ಒಂದು ಹೊಸ ಆರ್ಥಿಕ ನೀತಿಯ ಹೆದ್ದಾರಿಯಲ್ಲಿ ಪ್ರವೇಶ ಮಾಡಿಬಿಟ್ಟು ಮುಂದಕ್ಕೆ ಹೋಗೋಕ್ಕಾಗಲ್ಲ, ಹಿಂದಿರುಗಕ್ಕೂ ಆಗಲ್ಲ ಅಂಥ ಸ್ಥಿತಿಯನ್ನು ತಂದುಕೊಂಡಿರುವಾಗ ಪಾಪ ಭಾರಿ ಉದ್ಯಮ ಸಚಿವ ಎಂ ಬಿ ಪಾಟೀಲ್ರು, ಸ್ವತಃ ಕೈಗಾರಿಕೋದ್ಯಮ ಆಗಿರೋ ಎಂ ಬಿ ಪಾಟೀಲ್ರು ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶವನ್ನ ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಇನ್ವೆಸ್ಟರ್ ಮೀಟ್, ಇನ್ವೆಸ್ಟರ್ಸ್ ಮೀಟ್ ಅಂತ ನೆನಪಿರ್ಲಿ. ಈ ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶದ ಮೂಲ ಪ್ರವರ್ತಕರು ಇನ್ನಾರೂ ಅಲ್ಲ, ದಿವಂಗತ ಎಸ್ ಎಂ ಕೃಷ್ಣ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಧಿಕಾರಕ್ಕೆ ಬಂದ ಎಸ್ ಎಂ ಕೃಷ್ಣ ಸರ್ಕಾರ ಮರು ವರ್ಷದಿಂದನೇ ಆವತ್ತಿನ ಪ್ರಚಲಿತ ವಿದ್ಯಮಾನಗಳಿಗೆ ಅನುಗುಣವಾಗಿ, ಅಂದ್ರೆ ಅಷ್ಟೊತ್ತಿಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಣೀತ ಮುಕ್ತ ಮಾರುಕಟ್ಟೆ ವ್ಯವಸ್ಥೆ, ಜಾಗತೀಕರಣದ ಆರ್ಥಿಕ ನೀತಿ ದೇಶಾದ್ಯಂತ ಜಾರಿಗೆ ಬಂದು ಹತ್ತು ವರ್ಷಗಳಾಗ್ತಾ ಬಂದಿತ್ತು. ಅದಕ್ಕನುಗುಣವಾಗಿ ಮೊಟ್ಟ ಮೊದಲ ಬಾರಿಗೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂದ್ರೆ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಅನ್ನೋ ಒಂದು ಅದ್ಭುತ ಅಭಿಯಾನವನ್ನು ಶುರು ಮಾಡಿಬಿಟ್ರು ಬೆಂಗಳೂರಿನಲ್ಲಿ. ಅದರ ಪರಿಣಾಮವಾಗಿ ಮೊಟ್ಟ ಮೊದಲ ವರ್ಷವೇ ಇಡೀ ಅದುವರೆಗೂ ಇಡೀ ರಾಷ್ಟ್ರಕ್ಕೆ ಅಪರಿಚಿತವಾದ ಒಂದು ಹೊಸ ಬಂಡವಾಳ ಹೂಡಿಕೆಯ ಒಂದು ಪ್ರಯೋಗ ಕರ್ನಾಟಕದಲ್ಲಿ ನಡೀತು. ಅಂದ್ರೆ ಜಾಗತೀಕರಣದ ಪ್ರಯೋಗಶಾಲೆಯಾಗಿ ಕರ್ನಾಟಕವನ್ನ, ಅದರಲ್ಲೂ ರಾಜಧಾನಿ ಬೆಂಗಳೂರನ್ನ ಪರಿವರ್ತನೆ ಮಾಡೋದ್ರಲ್ಲಿ ಎಸ್ ಎಂ ಕೃಷ್ಣ ಮಹತ್ವದ ಹೆಜ್ಜೆಯನ್ನಿಟ್ರು. ಅವರ ದೂರದರ್ಶಿತ್ವದ ಪರಿಣಾಮವಾಗಿ ಆ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅದು ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ಮೂರು ಹೀಗೆ ಮೂರು ವರ್ಷ ಸತತವಾಗಿ ನಡೀತಾ ಇರುವಾಗನೇ ನೆರೆಹೊರೆಯ ರಾಜ್ಯಗಳು ಕೂಡ ಬೆಕ್ಕಸ ಬೆರಗಾಗಿ ಕರ್ನಾಟಕದತ್ತ ನೋಡೋ ಹಾಗಾಯಿತು. ಯಾಕೆ ಅಂತಂದ್ರೆ ಈ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದ ನಂತರ ಬೆಂಗಳೂರೇ ಇಡೀ ಭಾರತದಲ್ಲಿ ಬಂಡವಾಳ ಹೂಡಿಕೆ ಮತ್ತು ತಂತ್ರ ಅತ್ಯಾಧುನಿಕ ತಂತ್ರಜ್ಞಾನದ ತಂಗುದಾಣ ಆಗೋಗ್ಬಿಡ್ತು, ಜಾಗತಿಕ ತಂಗುದಾಣ ಆಗೋಗ್ಬಿಡ್ತು. Bangalore became the global destination for investment and technology. ಅದರ ಪರಿಣಾಮವಾಗಿ ಪ್ರಪಂಚದ ಬಹುತೇಕ ಬಹುರಾಷ್ಟ್ರೀಯ ಕಂಪನಿಗಳು, ವಿಶೇಷವಾಗಿ ಮಾಹಿತಿ ತಂತ್ರಜ್ಞಾನ, ಈ ಸಾಫ್ಟ್ವೇರ್ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಈ ಅತ್ಯಾಧುನಿಕ ತಂತ್ರಜ್ಞಾನದ ಬಹುತೇಕ ಬಹುರಾಷ್ಟ್ರೀಯ ಕಂಪನಿಗಳೆಲ್ಲ ಬೆಂಗಳೂರಿನಲ್ಲಿ ಬಂದು ಬಂಡವಾಳ ಹೂಡಿಕೆ ಮಾಡಿದ್ದಷ್ಟೇ ಅಲ್ಲ, ಇಲ್ಲಿ ತಮ್ಮ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿಗಳನ್ನ ನಿರ್ಮಾಣ ಮಾಡಿ ಲಕ್ಷಾಂತರ ಜನ ಯುವಕರಿಗೆ ಅದು ಸಣ್ಣ ಪುಟ್ಟ ಕೆಲಸಗಳು ಅಂದ್ರೆ ಒಂದು call centre, B P O ಮತ್ತು ಕಾಲ್ ಸೆಂಟರ್ ಇಂದ ಹಿಡಿದು ಅತ್ಯಾಧುನಿಕ ತಂತ್ರಜ್ಞಾನ ಸಾಫ್ಟ್ವೇರ್ ಉದ್ಯಮಕ್ಕೆ ಸಂಬಂಧಪಟ್ಟ ಅದೊಂದು ಸರ್ವಿಸ್ ಸೆಕ್ಟಾರ್, ಒಂದು ಸೇವಾ ವಲಯ ಅನ್ನೋ ಒಂದು ಹೊಸ ಉದ್ಯಮವನ್ನು ಶುರು ಮಾಡಿಬಿಟ್ರು. ಈ ಸೇವಾ ಸೌಲಭ್ಯಗಳ ರಫ್ತಿನಲ್ಲೂ ಕೂಡ ಕರ್ನಾಟಕ ಇಡೀ ರಾಷ್ಟ್ರಕ್ಕೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡ್ಬಿಡ್ತು. ಎಸ್ ಎಂ ಕೃಷ್ಣರ ಯಶೋಗಾಥೆಯನ್ನು ನೋಡಿದ ನೆರೆ ರಾಜ್ಯದ ಆವತ್ತಿನ ಅವಿಭಜಿತ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ತೆಲುಗು ದೇಶಂ ಮುಖ್ಯಮಂತ್ರಿ ಆಗಿದ್ರು. ಅವರೂ ಕೂಡ ಇವರಿಗೆ ಪೈಪೋಟಿ ಬಿದ್ದವ್ರಂಗೆ ಹೈದರಾಬಾದ್ನಲ್ಲಿ ಕೂಡ ಇದೇ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಶುರು ಮಾಡಿದ್ರು. ಇವರಿಬ್ಬರು ತುಂಬಾ ಹಿರಿಯ ಅನುಭವಿ ರಾಜಕಾರಣಿಗಳು ಮತ್ತು ಆಡಳಿತಗಾರರಾಗಿದ್ರು. ಅಷ್ಟೊತ್ತಿಗಾಗಲೇ ಎರಡ್ ಸಾವಿರದ ಒಂದು ಅಕ್ಟೋಬರ್ನಲ್ಲಿ ಗುಜರಾತ್ ಅಂತ ಪಾರಂಪರಿಕವಾಗಿ ಉದ್ಯಮಶೀಲ ರಾಜ್ಯವಾಗಿದ್ದ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಅತ್ಯಂತ ಅನಿರೀಕ್ಷಿತ ರೀತಿಯಲ್ಲಿ, ಆಕಸ್ಮಿಕ ರೀತಿಯಲ್ಲಿ ಮುಖ್ಯಮಂತ್ರಿಯಾಗಿ ಅವತರಿಸಿದ್ದ ನರೇಂದ್ರ ಮೋದಿ ಅವರು ಕೂಡ ತಮ್ಮ ಪಾ ತಮ್ಮ ಸಂಘ ಪರಿವಾರದ ಮೂಲ ಪ್ರಣಾಳಿಕೆಯನ್ನ ಇಟ್ಕೊಂಡೇನೆ ಒಂದು ಹೊಸ ಹಾದಿಯನ್ನು ಹೇಳಲಿಕ್ಕೆ ಶುರು ಮಾಡಿದ್ರು. ಒಂದ್ ಕಡೆ ಆಂಧ್ರ ಪ್ರದೇಶ ಚಂದ್ರಬಾಬು ನಾಯ್ಡು, ಮತ್ತೊಂದ್ ಕಡೆ ಕರ್ನಾಟಕದ ಎಸ್ ಎಂ ಕೃಷ್ಣರ ಈ ಆರ್ಥಿಕ ಉತ್ಕರ್ಷವನ್ನ ಕಂಡು ಉತ್ತೇಜಿತರಾದ ನರೇಂದ್ರ ಮೋದಿ ಅವರು ಕೂಡ ಗುಜರಾತ್ನಲ್ಲೂ ಇದೇ ತರದ ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶಗಳನ್ನು ಶುರು ಮಾಡಿಬಿಟ್ರು. ಈ ಪರಿಣಾಮವಾಗಿ ಗುಜರಾತ್, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕ ರಾಜ್ಯಗಳು ನಿರಂತರವಾಗಿ ಆರ್ಥಿಕ ಒಂದು ಹೊಸ ತಲೆಮಾರಿನ ಅಂದ್ರೆ ತಂತ್ರಜ್ಞಾನಾಧಾರಿತ ಆರ್ಥಿಕ ವ್ಯವಸ್ಥೆ, ಜ್ಞಾನಾಧಾರಿತ ಆರ್ಥಿಕ ವ್ಯವಸ್ಥೆ, knowledge based economy, technology enabled economy ಅನ್ನೋ ವಲಯದಲ್ಲಿ ಇಡೀ ಜಗತ್ತಿನಲ್ಲೇ ಹೆಸರುವಾಸಿ ಆಗ್ಲಿಕ್ಕೆ ಶುರುವಾಗ್ಬಿಡ್ತು. ಅದರಲ್ಲೂ ಬೆಂಗಳೂರು ಭಾರತದ ಸಿಲಿಕಾನ್ ಸಿಟಿ ಅನ್ನೋ ಒಂದು ಹೆಗ್ಗಳಿಕೆಯನ್ನು ಪಡ್ಕೊಂಡ್ಬಿಡ್ತು. ಇದೇ ಮೊದಲ ಬಾರಿಗೆ ಸರ್ಕಾರಿ ಖಾಸಗಿ ಸಹಭಾಗಿತ್ವ ಅನ್ನೋ ಒಂದು ಹೊಸ ಪ್ರಯೋಗಕ್ಕೆ ಕೈ ಹಾಕಿದ್ರು S M Krishna, public private partnership. ಅದರಿಂದಾಗಿ ರಾಜ್ಯದ ಮೂಲ ಸೌಕರ್ಯಗಳ ಅಭಿವೃದ್ಧಿಯಲ್ಲೂ ಕೂಡ ಖಾಸಗಿ ಕ್ಷೇತ್ರದ ಪ್ರತಿಭೆ, ಪರಿಶ್ರಮ, ತಂತ್ರಜ್ಞಾನ ಆಧಾರಿತ ಪರಿಣಿತಿ ಮತ್ತು ಪ್ರತ್ಯಕ್ಷ ಬಂಡವಾಳ ಹೂಡಿಕೆಯ ಪರಿಣಾಮವಾಗಿ ಸಿಟಿ ಬಸ್ ಸ್ಟಾಪ್ಗಳು, ಸಾರ್ವಜನಿಕ ಶೌಚಾಲಯಗಳು, ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಶಾಲೆಗಳು, ಪೊಲೀಸ್ ಸ್ಟೇಷನ್ಗಳ ಆಧುನೀಕರಣ ಮತ್ತು ನವೀಕರಣದ ಒಂದು ಹೊಸ ಪ್ರಯೋಗ ಕೂಡ ರಾಜ್ಯಾದ್ಯಂತ ನಡೆಯಲಿಕ್ಕೆ ಶುರುವಾಯಿತು. ಇಷ್ಟೆಲ್ಲ ಮಾಡಿಯೂ ಎರಡ್ ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಚುನಾವಣೆಯಲ್ಲಿ ಸೋಲಾಯಿತು. ಕಾಂಗ್ರೆಸ್ ಅಧಿಕಾರ ಅದೇ ಮೊದಲ ಬಾರಿಗೆ ಅಧಿಕಾರ ಕಳ್ಕೊಂಡು ಸಮ್ಮಿಶ್ರ ಸರ್ಕಾರದಲ್ಲಿ ಪಾಲುದಾರರಾಗಬೇಕಾಗಿ ಬಂತು. ಆದ್ರೆ ಅದೇನಾದ್ರೂ ಆಗಿರಲಿ, ದಿವಂಗತ ಎಸ್ ಎಂ ಕೃಷ್ಣ ಅವರ ದೂರದರ್ಶಿತ್ವದ ಪರಿಣಾಮವಾಗಿ ಅವತ್ತು ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಸುಮಾರು ಐವತ್ತು ಸಾವಿರ ಕೋಟಿ ಇರ್ತಾ ಇದ್ದ ರಾಜ್ಯ ಸರ್ಕಾರದ ಆ ಮುಂಗಡ ಪತ್ರ ಬಜೆಟ್ಟು ಇವತ್ತು ಸಿದ್ದರಾಮಯ್ಯನವರ ಕಾಲದಲ್ಲಿ, ಸಿದ್ದರಾಮಯ್ಯನವರ ಎರಡನೇ ಅವಧಿಯಲ್ಲಿ ಮೂರು ಲಕ್ಷ ಎಂಬತ್ತು ಸಾವಿರ ಕೋಟಿಗೂ ದಾಟ್ತಾ ಇದೆ. ಅಂದ್ರೆ ಈ ಪರಿಯಾದ ಶ್ರೀಮಂತಿಕೆ ಒಂಥರ ಪವಾಡ ಸದೃಶ ರೀತಿಯಲ್ಲಿ ಬರ್ಲಿಕ್ಕೆ ಶುರುವಾಯಿತು. ಇದರ ಶ್ರೇಯಸ್ಸು ನಿಜವಾಗ್ಲೂ ಆವತ್ತಿನ ಎಸ್ ಎಂ ಕೃಷ್ಣ ಅವರು ಇಲ್ಲಿ ರೂಪಿಸಿದ ಒಂದು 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 ನೀಲ ನಕ್ಷೆ ಏನಿತ್ತು, ಒಂದು ಬ್ಲೂ ಪ್ರಿಂಟ್ ಏನಿತ್ತು, ಅದರ ಪರಿಣಾಮವಾಗಿ ಮೊದಲೇ ಬೆಂಗಳೂರು ಗಾರ್ಡನ್ ಸಿಟಿ ಅಂತ ಹೆಸರು ಆಗಿತ್ತು. ಅದಾದ ನಂತರ ಸಿಲಿಕಾನ್ ಸಿಟಿ ಆಗೋಗ್ಬಿಡ್ತು. ಕರ್ನಾಟಕ ರಾಜ್ಯಾದ್ಯಂತ ವಿವಿಧ ಗುಣಮಟ್ಟದ ತಂತ್ರಜ್ಞಾನ ಆಧಾರಿತ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು, ಟೆಕ್ನಾಲಜಿ ಬೇಸ್ಡ್ ಕಾಲೇಜುಗಳು ಶುರುವಾದವು. ಇಲ್ಲಿ ವೈದ್ಯಕೀಯ ಕಾಲೇಜುಗಳು, ಅತ್ಯಾಧುನಿಕ ಆಸ್ಪತ್ರೆಗಳು ಎಲ್ಲವೂ ಅಸ್ತಿತ್ವಕ್ಕೆ ಬರ್ಲಿಕ್ಕೆ ಶುರುವಾದ ಮೇಲೆ ಭಾರತದ ಬಹುತೇಕ ರಾಜ್ಯಗಳಿಂದ, ಅದರಲ್ಲೂ ಪ್ರತಿಷ್ಠಿತ I I ಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಅತ್ಯಂತ ಪ್ರತಿಭಾಶಾಲಿ ಯುವಕರೆಲ್ಲ, ಯುವಕ ಯುವತಿಯರೆಲ್ಲ ಬೆಂಗಳೂರಿಗೆ ಬಂದು ತಮ್ಮ ಇದನ್ನೇ ತಮ್ಮ ತವರನ್ನಾಗಿ ಆಗಿಸ್ಕೊಬಿಟ್ರು. ಅಂದ್ರೆ ತಮ್ಮ ಬದುಕನ್ನು ತಾವೇ ಕಟ್ಕೊಳ್ಳುವಂತ ಒಂದು ವಾತಾವರಣ ಬೆಂಗಳೂರಲ್ಲಿ ನಿರ್ಮಾಣವಾಗಿತ್ತು. ಅದರ ಫಲಾನುಭವಿಗಳು ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ. ಆದ್ರೆ ಬರ್ತಾ ಬರ್ತಾ ತದನಂತರದ ಸರ್ಕಾರಗಳು ಯಾರೂ ಕೂಡ ಆ ಕಾರ್ಪೊರೇಟ್ ವಲಯಕ್ಕೆ ಸಿದ್ ಎಸ್ ಎಂ ಕೃಷ್ಣ ಅವರು ತೋರಿದ ಆ ಒಂದು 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 ಗೌರವ ಮತ್ತು ಅವರು ನೀಡಿದ ಮಹತ್ವವನ್ನು ಉಳಿದವರು ಯಾರು ಅರ್ಥಕೊಳ್ಳೇ ಇಲ್ಲ. ಒಂದು ಹಂತದಲ್ಲಿ ಸ್ವತಃ ಸಿದ್ದರಾಮಯ್ಯನವ್ರ ಮೇಲೆ ಅವರದೇ ಪಕ್ಷದವರು ಆರೋಪ ಮಾಡ್ತಾ ಇದ್ರು ಖಾಸಗಿಯಾಗಿ. ನೋಡಿ, ಕಾರ್ಪೊರೇಟ್ ವಲಯದ ಯಾರಾದ್ರೂ ದಿಗ್ಗಜಗಳು ಅವ್ರ ಭೇಟಿಗೆ ಬಂದ್ರೆ ಅವ್ರನ್ನ ಗಂಟೆಗಟ್ಟಲೆ ಕಾಯಿಸ್ತಾರೆ, ಅವರು ಹೇಳುವ ಮಾತುಗಳನ್ನ ಲಕ್ಷ್ಯ ಕೊಟ್ಟು ಕೇಳಿಸ್ಕೊಳ್ಳೋದು ಇಲ್ಲ ಅನ್ನೋ ಒಂದು ವಾತಾವರಣ ನಿರ್ಮಾಣವಾಗಿತ್ತು. ಅಂತ ಸಂದರ್ಭದಲ್ಲಿ ಹಿರಿಯ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ ಈ ಕಾರ್ಪೊರೇಟ್ ಜಗತ್ತಿನ ಪರಿಭಾಷೆ ಏನಿತ್ತು, ಅವರ ಅಗತ್ಯಗಳೇನಿದ್ವು, ಅವ್ರಿಗೆ ಯಾವ ರೀತಿಯ ಸಂಪನ್ಮೂಲಗಳನ್ನ ಮತ್ತು ಇತರ ರೀತಿಯ ಆಡಳಿತಾತ್ಮಕ ಬೆಂಬಲವನ್ನು ಕೊಡ್ಬೇಕಿತ್ತು ಅನ್ನೋದನ್ನ ಅವರೇ ನಿರ್ವಹಿಸ್ಲಿಕ್ಕೆ ಶುರು ಮಾಡ್ಬಿಟ್ರು. ಇದಾದಂತ ಸಾಕಷ್ಟು ನೀರು ಹರಿದು ಹೋಗ್ಬಿಟ್ಟಿದೆ ಕಾವೇರಿಯಲ್ಲಿ. ಇದೀಗ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಸುಭದ್ರ ಬಹುಮತಕ್ಕೆ ಗೆದ್ದು ಬಂದ ಕಾಂಗ್ರೆಸ್ ಸರ್ಕಾರ ಅಷ್ಟೊತ್ತಿಗಾಗಲೇ ಈ ಜ್ಞಾನಾಧಾರಿತ ಆರ್ಥಿಕ ವ್ಯವಸ್ಥೆ ಮರ್ತೇ ಬಿಟ್ಟಿತ್ತು. ಯಾಕಂದ್ರೆ ಅದರ ಅಮಲ್ನಲ್ಲಿತ್ತು. ನಮ್ಗೆ ಹೆಂಗೂ ಇದ್ರು ಕನಿಷ್ಠ ಮೂರುವರೆ ಲಕ್ಷ ಕೋಟಿಯಷ್ಟು ನಮ್ಮಲ್ಲಿ ದುಡ್ಡಿದೆ, ಅದರಿಂದ ಚುನಾವಣೆ ಗೆಲ್ಲೋದಕ್ಕೆ ಒಂದು ಹೊಸ ದಾರಿಯನ್ನ ಕಟ್ಕೊಂಡ್ಬಿಟ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆ ದಿಢೀರ್ನೆ ಐದು ಗ್ಯಾರಂಟಿ ಸ್ಕೀಮ್ಗಳ ಪೈಕಿ ವಿಶೇಷವಾಗಿ ಸುಮಾರು ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಯಜಮಾಂತಿಯರಿಗೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ನಗದು ಹಣ ಪಾವತಿ ಮಾಡುವಂತ ವ್ಯವಸ್ಥೆ ಅಷ್ಟೇ ಅಲ್ಲ, ಸಾರಿಗೆ ಬಸ್, ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ ಉಚಿತ ಪ್ರಯಾಣ, ಇನ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ಪೂರೈಕೆ, ನಿರುದ್ಯೋಗಿ ಯುವಕರಿಗೆ, ಪದವೀಧರ ಯುವಕರಿಗೆಲ್ಲ ಸ್ಟೈಪಂಡ್ ವಿತರಣೆ ಇತ್ಯಾದಿಗಳನ್ನೆಲ್ಲ ಶುರು ಮಾಡಿಬಿಟ್ಟು ರಾಷ್ಟ್ರಾದ್ಯಂತ ಸಂಚಲನವನ್ನೇ ಮೂಡಿಸ್ಬಿಟ್ರು. ಈ ಗ್ಯಾರಂಟಿಗಳು, ಗ್ಯಾರಂಟಿ ಸ್ಕೀಮ್ಗಳ ಆಧಾರಿತ ಆರ್ಥಿಕ ವ್ಯವಸ್ಥೆಯಿಂದಾಗಿ ತೆಲಂಗಾಣದಲ್ಲೂ ಕೂಡ ಅಧಿಕಾರ ಪಡ್ಕೊಳ್ತು ಕಾಂಗ್ರೆಸ್ಸು. ಆದ್ರೆ ಆ ಪ್ರಯೋಗ ಉತ್ತರ ಭಾರತದ ಇತರ ರಾಜ್ಯಗಳಲ್ಲಿ ವರ್ಕೌಟ್ ಆಗ್ಲೇ ಇಲ್ಲ. ಉತ್ತರ ಭಾರತ ಜನ ಇದನ್ನ ಪೂರ್ಣವಾಗಿ ನಂಬಲಿಕ್ಕೆ ಸಾಧ್ಯವಾಗದೇ ಇದ್ರು ಕೂಡ ಮಧ್ಯಪ್ರದೇಶದಲ್ಲಿದ್ದ ಬಿಜೆಪಿ ಸರ್ಕಾರ, ಮಹಾರಾಷ್ಟ್ರದಲ್ಲಿದ್ದ ಬಿಜೆಪಿ ಮತ್ತು ಇತರ ಮಿತ್ರ ಪಕ್ಷಗಳ ಸರ್ಕಾರಗಳೆಲ್ಲವೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಕನಿಷ್ಠ ಪಕ್ಷ ಎದುರಾಳಿಗಳು ಈ ತರ ವಶೀಕರಣ ತಂತ್ರಕ್ಕಿಳಿದಾಗ ನಾವ್ಯಾಕೆ ಬಿಡಬಾರ್ದು ಅಂತ ಅವರು ಕೂಡ ಗ್ಯಾರಂಟಿ ಕಾರ್ಯಗಳಿಗೆ ಜೋತ್ ಬಿದ್ರು. ಅಂದಮೇಲೆ ಕರ್ನಾಟಕ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ನಿರಂತರವಾದ ಒಂದು ಗೊಣಗಾಟ ಏನು ಅಂತಂದ್ರೆ, ಅದು ಆಳುವ ಪಕ್ಷದ ಶಾಸಕರ ಗೊಣಗಾಟ ಏನು ಅಂತಂದ್ರೆ, ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಅಭಿವೃದ್ಧಿ ಕಾರ್ಯಗಳಿಗೆ, ನಮ್ಮ ಕ್ಷೇತ್ರವಾರು ಅಭಿವೃದ್ಧಿಗೆ ನಿಗದಿತ ಅಗತ್ಯವಿರುವ ಹಣ ಮಂಜೂರಾತಿ ಆಗ್ತಾನೆ ಇಲ್ಲ. ಸುಮಾರು ಅರವತ್ ಸಾವಿರ ಕೋಟಿಯಷ್ಟು ಏಕಾಏಕಿ ಹೆಚ್ಚುವರಿ ಆರ್ಥಿಕ ಹೊರೆಯನ್ನು ಹೊತ್ಕೊಂಡ ಈ ಸರ್ಕಾರ ಉಳಿದ ಉಳಿದ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ, ಜನಕಲ್ಯಾಣ ಕಾರ್ಯಕ್ರಮಗಳಿಗೆ ನಿಗದಿಯಾಗಿದ್ದ ಹಣವನ್ನೆಲ್ಲ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ಬೇಕಾಗಿ ಬಂತು. ಅದನ್ನು ಪ್ರಶ್ನೆ ಪ್ರತಿಷ್ಠೆಯ ಸಂಕೇತವಾಗಿ ತಗೊಂಡ್ಬಿಟ್ರು ಇವರೆಲ್ಲ. ಮೊನ್ನೆ ತಾನೇ ದಿಲ್ಲಿಯಲ್ಲಿ ಘೋರ ಪರಾಭವವನ್ನು ಅನುಭವಿಸಿದ ಆಮ್ ಆದ್ಮಿ ಪಕ್ಷದ ಸರ್ಕಾರವನ್ನು ಅನುಕರಿಸಲಿಕ್ಕೆ ಹೊರಟುಬಿಟ್ಟು ಅರವಿಂದ್ ಕೇಜ್ರಿವಾಲ್, ಈ ಉಚಿತ ಯೋಜನೆಗಳ ಮೂಲ ಪ್ರವರ್ತಕ ಅರವಿಂದ್ ಕೇಜ್ರಿವಾಲ್ನ ಅನುಭವ ಅನುಕರಿಸ್ಲಿಕ್ಕೆ ಹೊರಟುಬಿಟ್ಟು ಈ ಕರ್ನಾಟಕದಂತ ದೊಡ್ಡ ರಾಜ್ಯಗಳಲ್ಲಿ ಅಥವಾ ಗುಜರಾತ್ ಅಂತ ಮಧ್ಯಮ ಗಾತ್ರದ ರಾಜ್ಯಗಳಲ್ಲಿ ಅನಿರೀಕ್ಷಿತವಾದ ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗಿ ಬಂತು. ಹೀಗಿರುವಾಗ ಜಾಗತಿಕ ಬಂಡವಾಳದ ಹೂಡಿಕೆಯ ಸಮಾವೇಶವನ್ನು ನಡೆಸ್ತಾ ಇದ್ದಾರೆ. ವಿದೇಶಿ ಬಂಡವಾಳದಾರರು ಕೂಡ ಜಾಣರು. ಅವ್ರು ಏಕಾಏಕಿ ಕರ್ನಾಟಕ ಸರ್ಕಾರ ಕೆಂಪು ರಕ್ತಗಂಬಳಿ ಹಾರಿಸ್ಬಿಟ್ಟು ಸ್ವಾಗತ ಕೊಟ್ಬಿಟ್ರೆ ಏಕಾಏಕಿ ಮರಳಾಗ್ಬಿಡಲ್ಲ. ಇವತ್ತು ಪ್ರಪಂಚದ ವಿವಿಧ ರಾಷ್ಟ್ರಗಳು ಕೂಡ ಕೋವಿಡೋತ್ತರ ಆರ್ಥಿಕ ಸಂಕಷ್ಟವನ್ನು ಅನುಭವಿಸ್ತಾವೆ. ಜಾಗತೀಕರಣದ ಪರಿಣಾಮ ಕ್ರಮೇಣ ಮಂದವಾಗ್ತಾ ಬರ್ತಾ ಇದೆ. ಜಾಗತೀಕರಣದ ಬದಲು ರಾಷ್ಟ್ರೀಯತೆಯ ಒಂದು ಪ್ರತಿಷ್ಠೆಯ ಪೈಪೋಟಿ ನಡೀತಾ ಇದೆ. ದೊಡ್ಡಣ್ಣ ಅಮೆರಿಕದಲ್ಲೇ ಜಾಗತೀಕರಣಕ್ಕೆ ಹಿನ್ನಡೆ ಆಗ್ತಾ ಇದೆ. ಹೊರದೇಶಗಳ ತಜ್ಞರನ್ನ ಓಡಿಸ್ಬಿಡುವಂತಹ ಒಂದು ವಾತಾವರಣ, ರಾಜಕೀಯ ವಾತಾವರಣ ನಿರ್ಮಾಣ ಆಗಿರುವಾಗ ಪಾಪ ಎಂ ಬಿ ಪಾಟೀಲ್ರು ಮತ್ತು ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಈ ಬಂಡವಾಳ ಹೂಡಿಕೆಯ ಸಮಾವೇಶದಲ್ಲಿ ಹೂಡಿಕೆದಾರರಿಗೆ ಮನವರಿಕೆ ಮಾಡಿಕೊಡ್ತಾರೆ ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ನಾವು ಹೂಡಿಕೆ ಮಾಡೋ ಬಂಡವಾಳ, ನಾವು ಇಲ್ಲಿ ಹೂಡು ಕರ್ನಾಟಕದಲ್ಲಿ ಹೂಡೋ ಬಂಡ ಬಂಡವಾಳವನ್ನ ರಾಜಕೀಯ ಉದ್ದೇಶ ಬಳಸ್ಕೊಳ್ಳುವಂತ ಒಂದು ಸರ್ಕಾರ ಇಲ್ಲಿದೆ ಅಂತ ಗೊತ್ತಾಗ್ಬಿಟ್ರೆ ಅವ್ರು ಹಿಂದೇಟು ಹಾಕೋ ಸಾಧ್ಯತೆ ಇದೆ. ಯಾಕಂದ್ರೆ ದಿಲ್ಲಿಯಲ್ಲಿ ಈ ಉಚಿತ ಯೋಜನೆಗಳ ಒಂದು ದೊಡ್ಡ ಪೈಪೋಟಿ ನಡೆದು ಹೋಗ್ಬಿಡ್ತು. ಇದುವರೆಗೂ ಈ ಉಚಿತ ಯೋಜನೆಗಳನ್ನ ರೇವಡಿ ರೇವಡಿ ಅಂತ ಲೇವಡಿ ಮಾಡ್ತಾ ಇದ್ದ ನರೇಂದ್ರ ಮೋದಿ ಅವರ ಪಕ್ಷ ಕೂಡ ಅಲ್ಲಿನ ಮಹಿಳೆಯರಿಗೆ ಇಂತಿಷ್ಟು ಎರಡ್ ಸಾವಿರದ ನೂರು ರೂಪಾಯಿನೋ ಎರಡ್ ಸಾವಿರದ ಐನೂರು ರೂಪಾಯಿನೋ ತಿಂಗಳಿಗೆ ನಗದು ಹಣ ಪಾವತಿ ಮಾಡ್ತೀವಿ ಅಂತ ಅವ್ರಿಗೂ ಆಶ್ವಾಸನೆ ಕೊಟ್ಬಿಟ್ಟಿದ್ದಾರೆ. ಅದರ ಅನುಷ್ಠಾನಕ್ಕಾಗಿ ಈಗ ಜನಾದೇಶ ಪಡ್ಕೊಂಡಿದ್ದಾರೆ. ಈ ರೀತಿ ಈಗ ಮೂವತ್ಮೂರು ವರ್ಷಗಳ ಹಿಂದೆ ನಡೆದ ಆ ಆರ್ಥಿಕ ಪರಿವರ್ತನೆಯ ಒಂದು ಯುಗ ಏನಿತ್ತು ಅದಕ್ಕೆ ದೊಡ್ಡ ಒಂದು ಆಘಾತ ಆಗೋ ಒಂದು ವಾತಾವರಣ ಸೃಷ್ಟಿಯಾಗಿರುವಾಗ ಕರ್ನಾಟಕ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಬಂಡವಾಳ ಹೂಡಿಕೆ ಸಮಾವೇಶದ ಅದರ ಯಶಸ್ಸು ಅಥವಾ ಅಪಯಶಸ್ಸು ಇಲ್ಲಿನ ರಾಜಕೀಯ ನಾಯಕತ್ವದ ಚಾಣಾಕ್ಷತೆಯನ್ನು ಅವಲಂಬಿಸಿದೆ. ಅಷ್ಟೇ ಅಲ್ಲ, ಯಾವ ರೀತಿ ಈ ಸರ್ಕಾರಕ್ಕೆ ಸಲಹೆಗಾರರಾಗಿರೋ ಅಧಿಕಾರಿಗಳು ಒಂದು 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 ಸುಂದರವಾದ ಒಂದು ಭ್ರಮಾಲೋಕವನ್ನು ಅವರಿಗೆ ಸೃಷ್ಟಿಸಬೇಕು ಅಂತ ಕಾಣುತ್ತೆ. ಇಲ್ಲ ಇಲ್ಲ ನಮ್ದು ವೆಲ್ಫೇರ್ ಸ್ಟೇಟ್. ಒಂದ್ ಕಾಲದಲ್ಲಿ ಯುರೋಪಿನ ರಾಷ್ಟ್ರಗಳಲ್ಲಿ, ಆಮೇಲೆ ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಕೂಡ ಈ ತರದ ವೆಲ್ಫೇರ್ ಯೋಜನೆಗಳು ಇದ್ವು, ಜನಕಲ್ಯಾಣ ಯೋಜನೆಗಳಿದ್ವು. ಅದೇ ಅದೇ ರೀತಿ ನಾವು ಕೂಡ ಕೊಡ್ತಾ ಇದ್ದೀವಿ. ಅನೇಕ ಯುರೋಪಿಯನ್ ರಾಷ್ಟ್ರಗಳಲ್ಲಿ ನಿರುದ್ಯೋಗಿ ಭತ್ಯೆಯನ್ನು ಕೊಡ್ತಾರಲ್ಲ, ಜೀವನ ವೆಚ್ಚಕ್ಕಾಗಿ ನಿರುದ್ಯೋಗಿಗಳಿಗೆ ಆರ್ಥಿಕ ಸಹಾಯವನ್ನು ಕೊಡ್ತಾರಲ್ಲ, ಅದನ್ನೇ ನಾವು ಮಾಡಕ್ ಹೊರಟಿದ್ದೀವಿ ಅಂತ ಬಿಂಬಿಸ್ಲಿಕ್ಕೆ ಹೋಗ್ಬೋದು. ಆದ್ರೆ ಇದಕ್ಕೆ ಕುರಿತಂತೆ ಗಂಭೀರವಾದ ಸಾರ್ವಜನಿಕ ಚರ್ಚೆ ನಡೀಬೇಕಾಗಿದೆ. ಬಹುಶಃ ಈ ಸಲದ ಬಂಡವಾಳ ಹೂಡಿಕೆ ಸಮಾವೇಶದಲ್ಲಿ ಕರ್ನಾಟಕ ಸರ್ಕಾರದ ಪ್ರಭೃತಿಗಳು ಆ ವಿದೇಶಿ ಹೂಡಿಕೆದಾರರಿಂದ ಈ ಪ್ರಶ್ನೆಗಳನ್ನ ಎದುರಿಸಲೇಬೇಕಾಗಿ ಬರುತ್ತೆ. ಆಗ ಯಾವ ರೀತಿ ಉತ್ತರ ಕೊಡ್ತಾರೆ, ಎಷ್ಟರ ಮಟ್ಟಿಗೆ ಪ್ರತ್ಯಕ್ಷವಾಗಿ ಬಂಡವಾಳ ಹೂಡಿಕೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ತಾ ಎಂ ಬಿ ಪಾಟೀಲ್ರಿಗೆ ಯಶಸ್ಸನ್ನು ಕೋರ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.